ಅನ್ವೇಷಣೆ ಸಾಂಸ್ಕೃತಿಕ ಅಕಾಡೆಮಿ ವತಿಯಿಂದ ತಾವೇನು ಹೇಳ್ತೀರಿ?
ಹೌದು, ತುಂಬ ಸಂತೋಷ ಆಗುತ್ತೆ. ನಮ್ಮಂಥವ್ರು ಈ ಶಿಲ್ಪಿ ಕೆಲಸ ಮಾಡೋವಂಥವ್ರಿಗೆ, ದೇವಸ್ಥಾನ ನಿರ್ಮಾಣ ಮಾಡೋವಂಥವ್ರಿಗೆ ಈ ಥರ ಸನ್ಮಾನ ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡ್ತಾ ಇರೋದು ತುಂಬ ಖುಷಿ ಕೊಡುತ್ತೆ ಸರ್.
ಎಲ್ಲಿ ನೀವು ಯಾವ ಊರು, ಏನು ಮಾಡಿ?
ನಾವು ಬೆಂಗಳೂರು ಮತ್ತು ಈ ದೇವಸ್ಥಾನದ ಶಿಲ್ಪಿ ಕೆಲಸ ಮಾಡ್ತೀವಿ ನಾವು.
ಹಾಂ.
ದೇವಾಲಯ ನಿರ್ಮಾಣ ಹಾಗೂ ವಿಗ್ರಹಗಳ ಕೆಲಸ ಎಲ್ಲ ಕೃಷ್ಣಶಿಲೆಯಲ್ಲಿ ಕೆಲಸ ಮಾಡುವಂಥದ್ದು, ಕಲ್ಲಿನ ಕೆಲಸ ಎಲ್ಲ ಮಾಡ್ತೀವಿ ಸರ್.
ಇದುವರೆಗೂ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನ ಫೇಮಸ್ ಆಗಿ ಮಾಡಿದ್ರಿ?
ತುಂಬ ಕಡೆ ಮಾಡಿದ್ದೀವಿ. ಬೆಂಗಳೂರಲ್ಲಿ ಬನಶಂಕರಿ ಅಮ್ಮನವ್ರ ದೇವಸ್ಥಾನ ಮಾಡಿದ್ದೀವಿ, ಮತ್ತು ಮೈಸೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲೂ ಕೆಲಸ ಮಾಡಿದ್ದೀವಿ, ಮತ್ತು ಗುಲ್ಬರ್ಗಾನಲ್ಲಿ ಮಹಾಲಕ್ಷ್ಮಿ ದೇವಾಲಯ ಮಾಡಿದ್ದೀವಿ, ಮತ್ತು ಹಲವಾರು ಒಂದು 130ಕ್ಕೂ ಹೆಚ್ಚು ದೇವಾಲಯಗಳಲ್ಲಿ ಕೆಲಸ ಮಾಡಿದ್ದೀವಿ ಸರ್.
ಹಾಂ. ಹ್ಞೂ. ಕೆಲಸ ಮಾಡಿದ್ದೀರಿ.
ಹೌದು ಸರ್, 13-14 ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ವಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್?
ಮತ್ತು ನಮ್ಮ ಗುರುಗಳು ನಮ್ಮ ದೊಡ್ಡಪ್ಪ ಅವರೇ ಗಂಗಾಧರಾಚಾರ್ಯರು ಅಂತ, ಅವ್ರ ಹತ್ರ ಕುಲವೃತ್ತಿನ ಕಲಿತು ಇದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹಾಂ ಹಾಂ. ಹೋಗ್ತಾ ಇದ್ದೀರಾ. ಆ ಥರ ನೀವು ಇನ್ನೂ ನೆಕ್ಸ್ಟ್ ಬೇರೆಗೆ ಯಾರು ಶಿಲ್ಪಿ
ಸಾಕಿಲ್ಲ ಸರ್.
ಹೌದು ಸರ್.
ಕೊಡ್ತಿದ್ರು ಅಂತ.
ನಮ್ಮ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ನಮ್ಮ ಕರ್ನಾಟಕದ ಶಿಲ್ಪಿ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೂ ಹೆಮ್ಮೆ ಆಗುತ್ತೆ.
ಹ್ಞೂ.
ಮುಂದಿನ ದಿನಗಳಲ್ಲಿ ಅಂಥ ಒಂದು ಒಳ್ಳೆ ಚಾನ್ಸ್ ಸಿಕ್ಕರೆ ನಾವು ಮುಂದುವರಿಯೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ ಸರ್.
ಓಕೆ
ಖಂಡಿತ ಇದಕ್ಕೆ ಪ್ರಯತ್ನ ಪಡ್ತೀವಿ.
ಓಕೆ ಓಕೆ, ಸಾಕಿಲ್ಲ ಸರ್.
ಸಾಧನೆ ಮಾಡಿದಂತಹ ಗಣ್ಯರು, ಸಾಧನೆ ಮಾಡುತ್ತಿರುವ ಗಣ್ಯರು, ಅಂಬೆಗಾಲಿಡುತ್ತಿರುವ ಸಾಧಕರು, ಇವ್ರನ್ನೆಲ್ಲರನ್ನೂ ಗುರುತಿಸ್ಬಿಟ್ಟು ಇದೊಂದು ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ. ಆ ಪ್ರಶಸ್ತಿ ಪ್ರದಾನ ಅಂದ ತಕ್ಷಣವೇ ಅದು ಏನಪ್ಪ ಅಂದರೆ ಅದೊಂಥರ ಆಕ್ಸಿಜನ್ ಇದ್ದಂಗೆ. ಯಾವುದೇ ಒಬ್ಬ ಪನಿಗೆ ಅವನು ಎಲ್ಲ ಪ್ರಶಸ್ತಿ ಬರಬೇಕು ಅಂತಲೇ ಮಾಡಲ್ಲ, ಆದರೆ ಆ ಪ್ರಶಸ್ತಿ ಬಂದಾಗ ಅವನಿಗೆ ಒಂದು ಹುಮ್ಮಸ್ ಬರುತ್ತೆ. ಅದು ಮುಂದಿನ ಒಂದು ಇದರಲ್ಲಿ ಅವನ ಸಾಧನೆಗೆ ಅದೊಂದು ಮೈಲಿಗಲ್ಲಾಗತ್ತೆ. ಎಷ್ಟೋ ಎಷ್ಟೋ ವಿವಿಧ ಒಂದು ಕ್ಷೇತ್ರಗಳನ್ನು ನಾನು ನೋಡಿದೆ ಇದರಲ್ಲಿ. ಅಂಥ ಒಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ಸಾಹಿತ್ಯ ಪ್ರಶಸ್ತಿಯನ್ನು ಪರಿಗಣಿಸಿ, ಅವ್ರನ್ನೆಲ್ಲ ಪರಿಗಣಿಸಿ ಪ್ರಶಸ್ತಿ ಪ್ರದಾನ ಮಾಡೋದು ತುಂಬ ವಿರಳ. ಅಂಥವ್ರನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದು ಒಟ್ಟುಗೂಡಿಸಿ ಒಂದು ದೊಡ್ಡ ಒಂದು ಕೊಡ್ತಾ ಇರೋದು ಒಂದು ತುಂಬ ಶ್ಲಾಘನೀಯ ಅವರ ಕೊಡುಗೆ ಅಂತ ಹೇಳ್ಬೋದು ನಾವು. ಎಲ್ಲ ಒಂದು ಕ್ಷೇತ್ರದ ಸಾಧನೆಗೆ ಇವರು ಮಾಡ್ತಿರುವ ಒಂದು ಕೊಡುಗೆ ಅಂತ ಹೇಳ್ಬೋದು. ಅವರಿಗೆ ಹಾಗೂ ಎಲ್ಲ ಸಾಧಕರಿಗೆ ಅಭಿನಂದನೆಗಳು, ಧನ್ಯವಾದಗಳು.
ರಾಮಾಚಾರಿ ಅಂತೇಳಿ, ಆ್ಯಕ್ಚುಲಿ ಭದ್ರಾವತಿ ನಮ್ಮದು ನೇಟಿವ್ ಪ್ಲೇಸು. ನಾನು ಈ ಕೋಟಕ್ ಮಹೀಂದ್ರ ಬ್ಯಾಂಕಲ್ಲಿ ಕಡೂರಿನಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಬ್ಯಾಂಕಲ್ಲಿ. ಈ ನಮ್ಮ ಅನ್ವೇಷಣೆ ಕಂಪ್ನಿ, ಇದು ಅನ್ವೇಷಣೆ ಸಂಸ್ಕೃತಿ ಇಲಾಖೆ, ಈ ಅನ್ವೇಷಣೆ ಏನು ಸಾಂಸ್ಕೃತಿಕ ಇಲಾಖೆ ಇದು ಏನು ಒಂದು ಸಂಘಟನೆ ಇದೆ, ಅದು ಇವತ್ತು ನನಗೆ ರಾಜ್ಯ ಪ್ರಶಸ್ತಿ ಕೊಟ್ಟು ಗೌರವಿಸ್ತಾ ಇದೆ. ಆ ವತಿಯಿಂದ ನನಗೆ ಆ ಸಂಸ್ಥೆಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಅರ್ಪಿಸುತ್ತೇನೆ.
ಅಕಾಡೆಮಿಯವರು ಹಾಗೂ ಕಾವ್ಯಸ್ಪಂದನ ಪಬ್ಲಿಕೇಶನ್ ಅವರು ನನಗಿವತ್ತು MK Indira ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಆ್ಯಕ್ಚುಲಿ ನಂದು ಇವತ್ತು ಪುಸ್ತಕನೂ ಬಿಡುಗಡೆ ಇದೆ. ಮನಮೋಹಕ ಎಂಬ ಮಕ್ಕಳ ಕತೆ ಬಿಡುಗಡೆ ಆಗುತ್ತಿದೆ. ನಾನು ಇದುವರೆಗೂ 3000 ಎಬೋ, ಅಂದರೆ 3000ಕ್ಕಿಂತ ಹೆಚ್ಚು ಅಡಿಗೆ ಲೇಖನವನ್ನು ಕರ್ನಾಟಕದ ಎಲ್ಲ ಪ್ರಮುಖ ಪತ್ರಿಕೆಯಲ್ಲಿ ಬರೆದು ಪೂರೈಸಿದ್ದೀನಿ. ಈಗಲೂ ನನಗೆ ಹಬ್ಬ ಹರಿದಿನ ಬಂದರೆ ಪ್ರಜಾವಾಣಿ, ಉದಯ, ಪ್ರಜಾವಾಣಿ, ವಿಜಯ ಕರ್ನಾಟಕ, ಹೀಗೆ ಕರ್ಮವೀರ, ಮುಖ್ಯವಾದ ಪತ್ರಿಕೆಗಳೆಲ್ಲರೂ ನನಗೆ ಕೊಟ್ಬಿಡ್ತಾರೆ.
ಕೊಡ್ತೀನಿ, ನಾನು ವೀಡಿಯೋ ಕೊಡ್ತೀನಿ.
ಮಕ್ಕಳ ಕಥೆಯಲ್ಲಿ 150 ಪ್ರಮುಖ ಪತ್ರಿಕೆಗಳು ಎಲ್ಲ ಕರ್ನಾಟಕದ ಆಲ್ ಪತ್ರಿಕೆಯಲ್ಲಿ ಬರೆದಿದ್ದೀನಿ. ನನ್ನ ಗೋಲ್ ಏನಿದ್ದದ್ದು ಅಂದರೆ ಎಲ್ಲ ಪತ್ರಿಕೆಯಲ್ಲಿ ನಾನು ಬರಿಬೇಕು, ಅಲ್ಲಿಯವರೆಗೆ ನಾನು ನನ್ನ ಸಾಧನೆ ಮಾಡಬೇಕು ಅಂತ. ಅದು ನನಗೀಗ ಮುಗ್ದಿದೆ. ಅದೇ ಥರ ನನಗೆ 2020ಯಲ್ಲಿ ವಿಜಯ ಕರ್ನಾಟಕ ಅಲ್ಲಿ ಬಹುಮಾನ ಬಂತು. ಬಳಿಕ 2024 ಅಕ್ಟೋಬರಲ್ಲಿ ಶ್ರೀಕೃಷ್ಣ ತುಪ್ಪದವರು ಇಟ್ಟಿರುವ ಅದರಲ್ಲೂ ಬಹುಮಾನ ಬಂದು ನಾನು ಮೈಸೂರಲ್ಲಿ ಅದನ್ನು ಸೆಲೆಬ್ರೇಷನ್ ಮಾಡಿದರು, ಮೈಸೂರು ದಸರಾದಲ್ಲಿ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವೇದಾವತಿ HS.
Okay.
ಹೌದು ಸರ್, ನನ್ನ ಹೆಸರು ಚಂದ್ರಶೇಖರ್ ನಾಗಲಿಂಗಪ್ಪ ಇಲ್ಲಿ ಅಂತ. ಸ್ವಂತ ಊರು ಗದಗು, ಬಟ್ ಬೆಂಗಳೂರು ಸೆಟ್ಲ್ ಆಗಿದ್ದೀವಿ. ನಾನು ರಿಟೈರ್ಡ್ ಡಿಸ್ಟ್ರಿಕ್ಟ್ ಲೇಬರ್ ಆಫೀಸರ್, 30 ವರ್ಷ ಕಾರ್ಮಿಕ ಇಲಾಖೆಯಲ್ಲಿ ಸೇವೆ ಮಾಡಿದ್ದೀನಿ. ಜನಸೇವೆಯ ಜನಾರ್ದನ ಸೇವೆ ಅಂತಕ್ಕಂಥ ಧ್ಯೇಯ ನಮ್ಮ ಕಾರ್ಮಿಕ ಇಲಾಖೆದು. ಹಸಿದ ಒಂದು ಕೂಲಿಕಾರರಿಗೆ ಸೇವೆ ಮಾಡ್ತಕ್ಕಂಥ ಸೇವೆ ಮಾಡಿ ಸೇವೆ ಮುಗಿದಾಗ ನನಗೆ ರಾಜ್ಯ ಪ್ರಶಸ್ತಿ ಸಿಕ್ಕಿತ್ತು ಕೊರೋನಾ ಪೀರಿಯಡಲ್ಲಿ ನನಗೆ ಸೇವೆ ಮಾಡಿದ್ದಕ್ಕೆ. ಆ ನಂತರ 4 ವರ್ಷ ಅವಧಿಯಲ್ಲಿ ಈಗ ನಾನು ನಮ್ಮ ಊರಿನಲ್ಲಿ ಒಂದು ನೀಲಕಂಠೇಶ್ವರ ವಿದ್ಯಾವರ್ಧಕ ಸಂಘ ಅಂತಕ್ಕಂಥ ಒಂದು ಶೈಕ್ಷಣಿಕ ಸಂಸ್ಥೆಯನ್ನ ಸ್ಥಾಪನೆ ಮಾಡಿ ಉಚಿತವಾಗಿ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾನು ಮಾಡಿದ್ದೀನಿ. ಹೀಗೆ ಕರ್ನಾಟಕ ರಾಜ್ಯ ಕುರುಹಿನ ಶೆಟ್ಟಿ ಸರ್ಕಾರಿ ನೌಕರರ ಸಂಘ, ರಾಜ್ಯ ಮಟ್ಟದ ಸಂಘವನ್ನ ಅದನ್ನು ನಾನು ಹುಟ್ಟು ಹಾಕಿ ಅದಕ್ಕೆ ಅಧ್ಯಕ್ಷನಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಪಂಢರಾಪುರದ ವಿಠ್ಠಲನ ಸದ್ಭಕ್ತ ಮಂಡಳಿಯ ನಿವೃತ್ತಿನಾಥ್ ಮಹಾರಾಜರ ಒಂದು ಸೇವಾ ಪ್ರತಿಷ್ಠಾನ ಟ್ರಸ್ಟ್ನ ಸಂಸ್ಥಾಪಕ ಕಾರ್ಯದರ್ಶಿಯಾಗಿ ಆ ಒಂದು ಸೇವೆಯನ್ನು ಮಾಡ್ತಾ ಇದ್ದೀನಿ.
ಒಂದು ಫೋಟೋ ಕಳಿಸಿ ನೋಡೋಣ. ಸುದ್ದಿ ರೆಡಿ ಮಾಡಿ ಹೆಸರು.
ನಾನು ಈಗ ಸಮಾಜ ಸೇವೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ರಾಜ್ಯ ಮಟ್ಟದ ಹಾಗೂ ದೇಶ ಮಟ್ಟದ ಸಂಸ್ಥೆ ತೊಡಗಿಸಿಕೊಂಡು ನನ್ನ ಸೇವೆಯನ್ನು ಕೊಡ್ತಾ ಇದ್ದೀನಿ. ಜನಸೇವೆಯ ಜನಾರ್ದನ ಸೇವೆ, ಈ ನನ್ನ ಎಲೆಮರೆ ಕಾಯಲಿರ್ತಕ್ಕಂಥ ನನ್ನ ಸೇವೆಯನ್ನ ಈ ಅನ್ವೇಷ.
ನಾನು ಒಂದು 30 ವರ್ಷದಿಂದ ಸಂಗೀತ ಸೇವೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಭಜನೆ ಹೇಳ್ಕೊಡೋದು, ಆಮೇಲೆ ಕ್ಲಾಸಿಕಲ್ ಮ್ಯೂಸಿಕ್ಕು ಎಲ್ಲ ಮಾಡ್ತಾಯಿದ್ದೀನಿ ಸರ್. ಇದೇ ಕ್ಷೇತ್ರ ನಾವು ಮುಂದುವರೆದಿದ್ದೀವಿ. ಈ ದಿನ ಭದ್ರಾವತಿ ರಾಮಾಚಾರಿ ಸರ್ ಅವರು ಅನ್ವೇಷಣಾ ಸಮಿತಿ ಅಕಾಡೆಮಿಯಿಂದ ನನಗೆ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿ ನನಗೆ ಇವತ್ತು ಪ್ರಶಸ್ತಿ ಲಭಿಸಿದೆ. ತುಂಬ ಸಂತೋಷ ಆಗ್ತಾ ಇದ್ದೀನಿ ಇದರಿಂದ.
ತಾವು ಎಷ್ಟು ವರ್ಷದಿಂದ ಇದ್ದೀರಿ?
30 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಹಾಂ.
ಎಲ್ಲಿ, ಯಾವ ಊರು?
ತೀರ್ಥಹಳ್ಳಿ ಸರ್, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಸರಿ.
ನಿಮ್ಮನ್ನು ಗುರುತಿಸಿ ಅವರು ಅವಾರ್ಡ್ ಕೊಟ್ಟಿದ್ದಾರಲ್ಲ?
ಹೌದು ಸರ್. ಹಾಂ, ಆ ಸಾಧನೆಯನ್ನು ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಾರೆ ಸರ್. ತುಂಬ ಸಂತೋಷ ಆಗಿದೆ. ಹಾಂ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ವಿಶ್ವನಾಥಪುರ ಗ್ರಾಮದವರಾಗಿರ್ತೇವೆ. ನಾವು ಈ ಒಂದು ಸಮಾಜಮುಖಿ ಸೇವೆಗಳಲ್ಲಿ ನಾವು ಏನು ಕಾರ್ಯಕ್ರಮಗಳನ್ನು ನಡೆಸಿದ್ದೀವಿ ಅನ್ನೋ ಒಂದು ಗುರುತಿಸುವಿಕೆಯ ಮೂಲಕ ನನಗೆ ಈ ಒಂದು ರಾಜ್ಯ ಪ್ರಶಸ್ತಿ ಲಭಿಸಿದೆ. ಹಾಗಾಗಿ ನಾನೆಲ್ಲರಿಗೂ ಒಂದು ಈ ಒಂದು ಕರ್ನಾಟಕ ಜನತೆಗೆ ನಾನು ಈ ಒಂದು ಶುಭಾಶಯಗಳನ್ನು ನಾನು ತಿಳಿಸ್ತೇನೆ.
ಲಕ್ಷ್ಮಿ ಅಂತ. ನಾನು ತುಮಕೂರು ಕ್ಷೇತ್ರದಿಂದ ಬಂದಿದ್ದೇನೆ. ನಾನು 8 ವರ್ಷದಿಂದ ಸಮಾಜಮುಖಿ ಕೆಲಸಗಳನ್ನ ಮಹಿಳೆಯರಿಗಾಗಿ ಮಾಡ್ತಾ ಇದ್ದೀನಿ. ಇನ್ನೂ ಈ ಪ್ರಶಸ್ತಿ ಸಿಕ್ಕಿರೋದ್ರಿಂದ ತುಂಬ ಖುಷಿಯಾಗಿದೆ. ಇನ್ನೂ ಹೆಚ್ಚೆಚ್ಚಾಗಿ ಮಾಡಬೇಕು ಅನ್ನೋ ಹಂಬಲ ಕೂಡ ಇದೆ. ಇದು ಒಂದು ಮೆಟ್ಟಿಲು ಅಂತ ಹೇಳ್ತೀನಿ. ಹೀಗೆ ಜರ್ನಿ ನಮ್ಮದು ಬೆಳಕು ಮಹಿಳಾ ಸಮಾಜ ಅಂತ ನಮ್ಮ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಮೂಲಕ ಇನ್ನೂ ಆದಷ್ಟು ಸಮಾಜ ಸೇವೆಯನ್ನು ಮಾಡೋದಕ್ಕೆ ನಾವು ಪಾಲ್ಗೊಳ್ತೀವಿ ಅಂತ ಹೇಳ್ತಾ ಇದ್ದೀನಿ.
ರಾಜ್ಯ ಮಟ್ಟದಲ್ಲಿ ಇವತ್ತು ಸಮಾಜಶ್ರೀ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಇವತ್ತು ನನ್ನೊಂದಿಗೆ ನನಗೆ ಜನ್ಮ ನೀಡಿ ಈ ಒಂದು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ನನ್ನ ತಂದೆ ಸೋಮಪ್ಪ, ನನ್ನ ತಾಯಿ ಮಾಲವ್ವ, ಮತ್ತು ನನ್ನ ಸ್ನೇಹಿತೆ ಇಂದಿರಾ, ಮತ್ತು ನಮ್ಮ ಅಣ್ಣನ ಮಗ ಪ್ರತೀಕು ಭಾಗವಹಿಸಿದ್ದಾರೆ ನನ್ನ ಜೊತೆಗೆ. ಇದೊಂದು ಎಲ್ಲರಿಗೂ ಖುಷಿ ವಿಚಾರ. ನಮ್ಮಂಥ ಸಣ್ಣ ಪ್ರತಿಭೆಗಳನ್ನು ಗುರುತಿಸಿ ಇವತ್ತು ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥವ್ರನ್ನ ಗುರುತಿಸ್ತಾ ಇದ್ದಾರಲ್ಲ, ಅದೊಂದು ಖುಷಿ ವಿಚಾರ. ಈ ಥರ ನನ್ನಂಥ ಅನೇಕ ಸಮಾಜ ಸೇವಕರು ಇನ್ನೂ ಇದ್ದಾರೆ, ಎಲೆಮರೆಕಾಯಿ ಸೇವೆ ಮಾಡ್ತಾ ಇದ್ದಾರೆ. ಅವ್ರನ್ನ ಗುರುತಿಸಿ ಅವರೆಲ್ಲರನ್ನೂ ಒಂದು ಮುಖ್ಯವಾಹಿನಿಗೆ ತಂದು ಅವ್ರಿಗೊಂದು ವೇದಿಕೆ ಕಲ್ಪಿಸಿಕೊಡ್ಬೇಕು ಅನ್ನುವಂಥದ್ದು ನನ್ನ ಮನವಿ. ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆ ಮಾಡಿದ್ದನ್ನು ಗುರುತಿಸಿರ್ತಕ್ಕಂಥ ಅನ್ವೇಷಣಾ ಸಾಂಸ್ಕೃತಿಕ ಅಕಾಡೆಮಿಯ ಇಡೀ ತಂಡಕ್ಕೆ ನಮ್ಮ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಸಮಾಜಕ್ಕೆ ನಾವು ಇನ್ನೂ ಸಾಕಷ್ಟು ಸೇವೆ ಮಾಡಬೇಕಾಗಿದೆ, ಸಮಾಜದ ಋಣವನ್ನು ತೀರಿಸಬೇಕಾಗಿದೆ. ಇದನ್ನು ಮಾಡಲಿಕ್ಕೆ ಯಾರೆಲ್ಲ ಅವಕಾಶ ಮಾಡಿ ಒದಗಿಸಿಕೊಟ್ಟಿದ್ದಾರೋ ಅವರೆಲ್ಲರಿಗೂ ಸಮರ್ಪಿಸ್ತೀನಿ. ತಾವೆಲ್ಲರೂ ಮಾಧ್ಯಮ ಮಿತ್ರರು ಈ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನು ಕವರ್ ಮಾಡ್ತಾ ಇದ್ದೀರಿ, ತಮಗೂ ಕೂಡ ಧನ್ಯವಾದ.
ಕವನ ಸಂಕಲನಗಳನ್ನು ಬರೆದಿದ್ದೀನಿ. ಈ ಸಂಸ್ಥೆ ಕಲಾವಿದರಿಗೆ ಅಥವಾ ಸಾಹಿತಿಗಳಿಗೆ ಈ ರೀತಿಯಾಗಿ ಪ್ರೋತ್ಸಾಹ ಕೊಡ್ತಾ ಇರೋದು ಬಹಳ ಸಂತೋಷದ ಸಂಗತಿ ಅಂತ ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
This thing Puraskara it is.
Yes, sir.
So what about you say about that?
So it's a great pleasure for me, which they have been identified me to receive this social service award. It's a great pleasure and very happy for me, which we are doing the social services last 5 years through our Spandana Foundation. So I'm very thankful for that people who have been identified me for this.
Okay.